ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ಕ್ಯಾಥೋಲಿಕ್ ಚರ್ಚ್ನಲ್ಲಿ ಒಂದು ಇತಿಹಾಸವನ್ನ ಬರೆಯಲಾಗಿದೆ. ಸಿಬಿಸಿಐ ದೇಶದ ಕ್ಯಾಥೋಲಿಕ್ ಚರ್ಚ್ನ ಸರ್ವೋಚ್ಚ ಸಂಸ್ಥೆಗೆ ಮೊದಲ ಬಾರಿ ಒಬ್ಬ ದಲಿತರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ಸಮಾನತೆಯ ಕ್ರಾಂತಿ ಅಂತ ಹೇಳ್ಬಹುದಾ ಅಥವಾ ಇಷ್ಟು ವರ್ಷಗಳು ಯಾಕೆ ತಡವಾಯಿತು ಅಂತ ಪ್ರಶ್ನಿಸೋದಾ? ಸೊ ಚರ್ಚ್ ಹೊರಗೆ ಜಾತಿ ವಿರುದ್ಧ ಮಾತಾಡುವಂತ ಸಂಸ್ಥೆಯ ಒಳಗೆಷ್ಟು ಸಮಾನತೆ ಇದೆ? ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ಜೊತೆ ಎ ಜಿ ಕೆನಡಿಯವರಿದ್ದಾರೆ. ಸರ್ ನಮಸ್ತೆ, ಚರ್ಚೆಗೆ ಸ್ವಾಗತ.
ನಮಸ್ಕಾರ ಅಮ್ಮ.
ಆ ಸರ್, ಮೊದಲನೇದಾಗಿ ಒಬ್ಬ ದಲಿತ ವ್ಯಕ್ತಿ ಅಧ್ಯಕ್ಷರಾಗಿ ಆಯ್ಕೆ ಆಗೋದು, ಅವರ ಹೆಸರು ಕಾರ್ಡಿನಲ್ ಪೂಲಾ ಆಂಥೋನಿ ಅಂತ. ಇವರ ಬಗ್ಗೆ ನಿಮ್ಮ ಮೊದಲ ಅಭಿಪ್ರಾಯ ಏನು ಸರ್?
ಹೌದಮ್ಮ. ಆ, ಅಮ್ಮ, ಇದು ಒಂದು ಆ, ದಲಿತರಿಗೆ ಮತ್ತೆ ದಲಿತ ಕ್ರೈಸ್ತರಿಗೆ ಅದು ಒಂದು ಹೆಮ್ಮೆಯಾದ ವಿಷಯ.
ಹ್ಮ್
ಆ ಕಾರಣ ಯಾಕಂದ್ರೆ ಇವರು ಇದಕ್ಕೆ ಮುಂಚಿತವಾಗಿ ಹೈದರಾಬಾದಿನ ಆರ್ಚ್ ಬಿಷಪ್ ಆಗ್ತಾರೆ. ಅದಾದ್ಮೇಲೆ ಇವರು ವ್ಯಾಟಿಕನ್ ಚರ್ಚ್, ಕ್ಯಾಥಲಿಕ್ ಚರ್ಚ್ ಇಂದ ಇವರು ಇವರನ್ನ ಒಂದು ಕಾರ್ಡಿನಲ್ ಆಗಿ ಆಯ್ಕೆ ಆಯ್ಕೆಯಾಗಿದ್ದಾರೆ.
ಹ್ಮ್
ಅಂದ್ರೆ ಪೋಪ್ ಅನ್ನ ಆಯ್ಕೆ ಮಾಡೋದ್ರಲ್ಲಿ ಇವರು ಆ ಒಂದು ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಸೊ ಇದಾದ್ಮೇಲೆ ಈ ವರ್ಷ ಇವರು ಅಖಿಲ ಭಾರತ ಕಥೋಲಿಕ ಫೆಡರೇ ಕಾನ್ಫರೆನ್ಸಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ಇದು ಒಂದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ನನ್ಗೆ ಅನ್ಸುತ್ತೆ. ಮತ್ತೆ ಆ ದಲಿತ ದಲಿತರು ಮತ್ತೆ ದಲಿತ ಕ್ರೈಸ್ತರ ಕೂಗು ಆ ಇಡೀ ಪ್ರಪಂಚದ ಆ ಚರ್ಚ್ಗೆ ಕೂಡ ಇದನ್ನ ಇದಕ್ಕೆ ಇದು ಕೇಳ್ಪಡಾಗಿದೆ.
ಓಕೆ ಸರ್, ಈಗ
ಇದು ಒಂದು ಹೆಮ್ಮೆಯ.
ಓಕೆ ಸರ್, ಈಗ ಕ್ರೈಸ್ತ ಧರ್ಮಗುರು ಈ ಒಂದು ವ್ಯವಸ್ಥೆಯಲ್ಲಿ ಬಿಷಪ್, ಕಾರ್ಡಿನಲ್ ಅಂತ ಸುಮಾರು ಒಂದಿಷ್ಟು ಸ್ಥಾನಮಾನಗಳಿದೆ. ಇದ್ರ ಬಗ್ಗೆ ಒಂಚೂರು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಲಿಕ್ಕೆ ಆಗ್ಬೋದಾ?
ಆ ಅಮ್ಮ, ಇದು ಪರ್ಟಿಕ್ಯುಲರ್ಲಿ ಕ್ಯಾಥಲಿಕ್ ಚರ್ಚ್ ಒಳಗೆ ಆ ಏನಾಗುತ್ತೆ ಅಂದ್ರೆ, ತಳಮಟ್ಟದಲ್ಲಿ ಗುರುಗಳಿದ್ದಾರೆ, ಆ ಮತ್ತೆ ಅವ್ರಿಗೆ ಪ್ರಾಂತ್ಯಗಳಿರುತ್ತೆ.
ಹ್ಮ್
ಇವಾಗ ಕರ್ನಾಟಕದಲ್ಲಿ ಹದಿನಾಲ್ಕು ಪ್ರಾಂತ್ಯಗಳಿದೆ. ಅದರಲ್ಲಿ ಬೆಂಗಳೂರು ಆರ್ಚ್ ಬಿಷಪ್ ಬಿಷಪ್ ಅವರು ಇಡೀ ಕರ್ನಾಟಕಕ್ಕೆ ಆರ್ಚ್ ಬಿಷಪ್ ಆಗ್ತಾರೆ.
ಹ್ಮ್
ಸೊ ಹಂಗಾಗಿ ರೀಜನ್ಸ್, ಪ್ರಾಂತ್ಯಗಳಿರುತ್ತೆ. ಕರ್ನಾಟಕ ಭಾರತ ಮಟ್ಟದಲ್ಲಿ ಪ್ರಾಂತ್ಯಗಳಿವೆ. ಇದರಲ್ಲಿ ಆರ್ಚ್ ಬಿಷಪ್ಗಳು ಸೇರಿ ಒಂದು ಆ ಸ್ಟ್ಯಾಂಡಿಂಗ್ ಕಮಿಟಿ ಅಂತ ಇದೆ. ಸೊ ಅದಕ್ಕೆ ಎಲ್ಲಾ ಬಿಷಪ್ಗಳು, ಸುಮಾರು ನೂರ ಅರವತ್ತು ಬಿಷಪ್ಗಳು ಇದ್ದಾರೆ ಭಾರತದಲ್ಲಿ. ನೂರ ಅರವತ್ತು ಬಿಷಪ್ಗಳಿಗೆ ಇವಾಗ ಒಂದು ಬಿಷಪ್ ಅಂತ ಅಧ್ಯಕ್ಷರಂತ ಆ ಆಯ್ಕೆಯಾಗಿದ್ದಾರೆ. ಸೊ ಇದೇ ತರ ಇಡೀ ಚ ಪ್ರಪಂಚದಲ್ಲಿ ಎಲ್ಲಾ ಕಾರ್ಡಿನಲ್ಸ್ ಸೇರಿ ಪೋಪನ್ನ ಆಯ್ಕೆ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ hmm.
So cardinal, pope, cardinals, archbishop, bishops, ಆಮೇಲೆ ಗುರುಗಳಾಗ್ತಾರೆ. So this is the structure Catholic Church.
ಹಾ, okay. Hmm. Sir, ಈಗ ಈ ಒಂದು ಆಯ್ಕೆಯನ್ನ ನಾವು ಒಂದು ಐತಿಹಾಸಿಕ ಅಂತ ನೋಡ್ಬಹುದಾ?
ಖಂಡಿತವಾಗಿ ಅಮ್ಮ.
ಹ್ಮ್.
ಕಾರಣ ಯಾಕಂದ್ರೆ ಇಲ್ಲಿವರೆಗೂ ಹ್ಮ್ ಯಾವುದೇ ಆ ಧರ್ಮಸಭೆಯಲ್ಲಾಗ್ಲಿ ಇಲ್ಲ ಯಾವುದೇ ಒಂದು ಧರ್ಮದ ವ್ಯವಸ್ಥೆಯಲ್ಲಿ ಒಂದು ದಲಿತರು ಈ ಮಟ್ಟಿಗೆ ಆಗೋದು ಆ ಆಗದೆ ಇರೋದು ಒಂದು ವಾಸ್ತವಿಕ. ಆದ್ರೆ ಇವಾಗ ಆ ಒಂದು ದಲಿತರು ಈ ಈ ಸ್ಥಾನಕ್ಕೆ ಆಯ್ಕೆಯಾಗಿರೋದು ಅದು ನಿಜವಾಗ್ಲಿ ಒಂದು ದೊಡ್ಡ ಐತಿಹಾಸಿಕ ಅಂತ ಅನ್ಸೆ ಅನ್ಬೋದು.
ಹ್ಮ್. ಹ್ಮ್. ಸರ್, ಈಗ ಸಾಮಾನ್ಯವಾಗಿ ದಲಿತ ಕ್ರೈಸ್ತರು ಈ ರೀತಿಯ ಉನ್ನತ ಸ್ಥಾನ, ಫಾರ್ ಎಕ್ಸಾಂಪಲ್ ಬಿಷಪ್ ಆಗಿರ್ಬೋದು ಅಥವಾ ಕಾರ್ಡಿನಲ್ ಆಗಿರ್ಬೋದು ಅಥವಾ ಈಗ ಅಧ್ಯಕ್ಷ ಸ್ಥಾನದಲ್ಲಿ ಆಯ್ಕೆ ಆಗಿರೋದಾಗಿರ್ಬೋದು, ಆ ರೀತಿ ಸ್ಥಾನಗಳು ಸಿಗೋದು ಕಡಿಮೆ ಅಂತ ಅನ್ಸೋದಿಲ್ವಾ ನಿಮ್ಗೆ?
ಹೌದೌದು, ತುಂಬಾ ಕಡಿಮೆ. ಕಾರಣ ಏನಂದ್ರೆ ಆ
ಹ್ಮ್. ಕಾರಣ ಏನ್ ಸರ್?
ಅಮ್ಮ ಕಾರಣ
ಕಾರಣ ಏನ್ ಸರ್? ಆ ರೀತಿ ಅಪರೂಪ ಆಗೋಕ್ ಕಾರಣ ಏನು?
ಏನಂದ್ರೆ ಆ ಇವಾಗ ದಲಿತ ಕ್ರೈಸ್ತರಲ್ಲಿ ಆ ಎಜುಕೇಶನಲ್ ಸ್ಟ್ಯಾಂಡರ್ಡ್ ತುಂಬಾ ಕಡಿಮೆ.
ಹ್ಮ್.
ಆ ನಾವು ಚರ್ಚ್ ಕ್ರೈಸ್ತರು ಅಂದ ತಕ್ಷಣ ನಾವು ಏನ್ ಅನ್ಕೋತೀವಿ ಅಂದ್ರೆ ಆ ದೊಡ್ಡ ದೊಡ್ಡ ಚರ್ಚ್ಗಳು ನೋಡ್ತೀವಿ, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ನೋಡ್ತೀವಿ, ಹಂಗಾಗಿ ಇವ್ರು ಹಿಂಗೆ ಇರ್ತಾರೆ ಅಂತ. ನಿಜ ವಾಸ್ತವಿಕವಾಗಿ ಆ ತರ ಇಲ್ಲ. ಯಾವುದೇ ನೀವು ಸ್ಲಮ್ಗಳಿಗೆ ಹೋಗಿ, ಯಾವುದೇ ನೀವು ಹಳ್ಳಿಗಳು ಹೋಗಿ, ದಲಿತ ಕ್ರೈಸ್ತರ ಸ್ಥಿತಿಗತಿಗಳು ದಲಿತ ದಲಿತರಿಗೆ ಎಷ್ಟಿದೆಯೋ ಅಷ್ಟೇ ಹಂಗೆ ಇದೆ.
ಹ್ಮ್.
ಇದಕ್ಕೆ ಮೂಲ ಕಾರಣ ಏನಂದ್ರೆ ಅವ್ರಿಗೆ ಮೀಸಲಾತಿಯಲ್ಲಿ ಯಾವುದೇ ಒಂದು ಸವಲತ್ತುಗಳು ಇಲ್ಲ.
ಹ್ಮ್. ಹ್ಮ್.
ಮತ್ತೆ ಚರ್ಚಲ್ಲಿ ಕೂಡ ಆ ಇರೋ ಚರ್ಚ್ಗೆ ಇರೋದು ಸವಲತ್ತುಗಳು ಕಡಿಮೆ ಇರೋದು. ಸೊ ಅದನ್ನ ಎಲ್ಲ ಎಲ್ರಿಗೂ ಹಚ್ಕೊಳ್ಳೋದು ತುಂಬಾ ಕಷ್ಟವಾಗಿದೆ. ಇದು ಒಂದು ಹೋರಾಟನೇ ದಲಿತರಿಗೆ, ದಲಿತ ಕ್ರೈಸ್ತರಿಗೆ ಇದು ಒಂದು ಹೋರಾಟನೇ.
ಹ್ಮ್.
ಚರ್ಚ್ ಒಳಗೆ ಆದ್ರೂ ಅಷ್ಟೇ, ಸಮಾಜದಲ್ಲಿ ಕೂಡ ಮತ್ತೆ ಸರ್ಕಾರದಲ್ಲಿ ಕೂಡ ಇದೇ ತರ ಇದೆ. ನಾವು ನೋಡಿ ಸುಮಾರು ಇಪ್ಪತ್ತೆರಡು ವರ್ಷ ಆಯ್ತು ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಫೈಲ್ ಮಾಡಿ, ಇಲ್ಲಿವರೆಗೆ ಹಿಯರಿಂಗ್ ಕೂಡ ಸರಿಯಾಗಿ ಬಂದಿಲ್ಲ. ಇದು ಇದು ಈ ಗೌರ್ಮೆಂಟ್ ಅವ್ರಿಗೂ ಆ ಸರ್ಕಾರ ಅಂತ ಇಲ್ಲ, ಯಾವ ಸರ್ಕಾರ ಬಂದ್ರೂ ಕೂಡ ದಲಿತರು ಮತ್ತೆ ದಲಿತ ಕ್ರೈಸ್ತರ ಇಶ್ಯೂಗಳು ಬಂದ ಬಂದ್ಮೇಲೆ ಅದನ್ನ ತುಂಬಾ ಸೀರಿಯಸ್ ಆಗಿ ಯಾರು ಆ ಪರಿಗಣಿಸೋದಿಲ್ಲ.
ಹ್ಮ್.
ರಾಜಕೀಯ ರಾಜಕೀಯವಾಗಿ ಕೂಡ ಆ ನೀವು ನೋಡಿದ್ರೆ ಯಾವಾಗ್ಲೂ ಆ ಕ್ರೈಸ್ತರಲ್ಲಿ ಸ್ವಲ್ಪ ಉನ್ನತ ಸಮುದಾಯಗಳಿ ಗಳಿಂದ ಬಂದಿರೋರೇ ಆ, ರಾಜಕೀಯದಲ್ಲಿ ಕೂಡ ಇದ್ ಮಾಡ್ತಾರೆ.
ಹ್ಮ್.
ಹಂಗಾಗಿ ಅದು ಅವ್ರು ಯಾರು ಕೂಡ ಇದಕ್ಕೆ ಅಷ್ಟೊಂದು ಸ್ಪಂದಿಸೋದಿಲ್ಲ.
ಹ್ಮ್.
ಆದ್ರೆ ಈ ಈ ತರ ಒಂದು ಸಿಚುಯೇಷನ್ ಅಲ್ಲಿ, ಈ ತರ ಒಂದು ಸಂ ಸಿಚುಯೇಷನ್ ಅಲ್ಲಿ ಆ ಚರ್ಚ್ ಈ ತರ ಒಂದು ತೀರ್ಮಾನ ತಕೊಂಡು ಒಂದು ದಲಿತ ಕ್ರೈಸ್ತರನ್ನ ದಲಿತರನ್ನ ಆಯ್ಕೆ ಮಾಡಿರೋದು ನಿಜವಾಗ್ಲೂ ಐತಿಹಾಸಿಕವಾಗಿದೆ.
ಹ್ಮ್. ಸರ್, ಈಗ ಸಾಮಾನ್ಯವಾಗಿ ಈಗ ಒಂದು ಧರ್ಮದಿಂದ ಕ್ರೈಸ್ತ ಧರ್ಮಕ್ಕೆ ಮತಾಂತರವಾದ್ರೆ, ಈಗ ನೀವು ದಲಿತ ಕ್ರೈಸ್ತರು, ಸೊ ಈ ರೀತಿ ಆದಾಗ ಚರ್ಚ್ ನಲ್ಲಿ ನಿಮ್ಮನ್ನ ನೋಡುವಂತ ರೀತಿ ಯಾವ ರೀತಿ ಇರುತ್ತೆ? ಅದ್ರಲ್ಲಿ ಏನಾದ್ರೂ ಆಭಾಸ ಆಗೋದು ಅಥವಾ ಯಾವ್ದಾದ್ರು ಅವರ ನಿಮ್ಮನ್ನ ಕಡೆಗಣನೆ ಮಾಡೋದು, ಆ ರೀತಿ ಏನಾದ್ರೂ ಘಟನೆಗಳು ನಡೆಯುತ್ತಾ?
ಚರ್ಚ್ ಒಳಗೆ ಅಂತ ಹೇಳಕ್ ಆಗೋದಿಲ್ಲ, ಆದ್ರೆ ಸಮುದಾಯ ಕ್ರೈಸ್ತ ಸಮುದಾಯದಲ್ಲಿ ಇನ್ನೂ ಆ, ಜಾತಿ ತಾರತಮ್ಯಗಳು ಇನ್ನೂ ಇದೆ.
ಹ್ಮ್.
ಆ, ಉದಾಹರಣೆಗೆ ಹೇಳ್ಬೇಕಾದ್ರೆ ಆ ಒಂದು ಹನ್ನೊಂದು ವರ್ಷ ಮುಂಚೆ ಕಾಂತರಾಜ್ ವರದಿ ಅಂತ ಶುರು ಮಾಡಿದ್ರಲ್ಲ, ಆವಾಗ ಆ ಅದರಲ್ಲಿ ಕಾಂತರಾಜ್ ವರದಿ ವರದಿ ಇದು ಅದು ಸೆನ್ಸಸ್ ಸರ್ವೆ ಆಗ್ಬೇಕಾದ್ರೆ ಅದರಲ್ಲಿ ಸುಮಾರು ಜನರು ಏನಂತ ನೋಂದಣಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ಜಾತಿಯನ್ನೇ ನೋಂದಣಿ ಮಾಡ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಸುಮಾರು ಆ ಐವತ್ತು ಏಳು ಉಪಜಾತಿಗಳು ಕ್ರೈಸ್ತರ ಕ್ರೈಸ್ತ ಸಮುದಾಯದಲ್ಲೇ ಬಂತು. ರೆಡ್ಡಿ ಕ್ರೈಸ್ತರು, ಒಕ್ಕಲಿಗ ಕ್ರೈಸ್ತರು, ಕುರುಬ ಕ್ರೈಸ್ತರು, ಆ ಮಾದಿಗ ಕ್ರೈಸ್ತರು, ಆ ಬಣಜಿಗ ಕ್ರೈಸ್ತರು, ತಿಗಳ ಕ್ರೈಸ್ತರು, ಆ ಮತ್ತೆ ಮೈಸೂರು ಕಡೆ ಆ ಪಡೆಯಾಚಿ ಗೌಂಡ್ರು.
ಹ್ಮ್. ಹ್ಮ್.
ಸರಿ, ಈ ತರ ಜಾತಿ ವ್ಯವಸ್ಥೆ ಚರ್ಚಿನ ಹೊರಗೆ ಹೇಗಿದೆಯೋ ಅದೇ ತರ ಕ್ರೈಸ್ತ ಸಮುದಾಯದಲ್ಲಿ ಕೂಡ ಇನ್ನು ಜಾತಿ ವಿಂಗಡಣೆಗಳು ಆ ಮತ್ತೆ ಏರ್ಪೇರುಗಳು ಇನ್ನೂ ಹಾಗೆ ಇದೆ.
ಹ್ಮ್. ಹ್ಮ್.
ಆ ಅಂಬೇಡ್ಕರ್ ಅವರು ಹೇಳ್ದಂಗೆ caste goes beyond one's grave ಅಂತ ಹೇಳ್ತಾರೆ. ಸತ್ರು ಕೂಡ ಸಮಾಧಿ ಮೇಲೆ ಜಾತಿಯನ್ನೇ ಬರೀತಾರೆ.
ಹ್ಮ್.
ಆ ತರ ಒಂದು ಆ ವ್ಯವಸ್ಥೆ ಇರ್ಬೇಕಾದ್ರೆ ಅದರಿಂದ ಆಚೆ ಬರೋದು it's highly difficult. ನಾನು ಆಗೋದಿಲ್ಲ ಅಂತ ಹೇಳೋದಿಲ್ಲ, ಮೇ ಬಿ ವರ್ಷಗಟ್ಟಲೆ ಆಗ್ಬೇಕು.
ಹ್ಮ್.
ಅದಕ್ಕೆ ನಾವು ಸತತವಾಗಿ ಕೆಲಸ ಮಾಡ್ಬೇಕಂತ ನನ್ನ ಅನಿಸಿಕೆ.
ಹ್ಮ್. ಸರ್, ಈಗ ದಲಿತ ವ್ಯಕ್ತಿಯೊಬ್ರು ಈ ಸಿ ಬಿ ಸಿ ಐ ನ ಅಧ್ಯಕ್ಷರಾಗಿದ್ದಾರೆ ಅಂತಂದ್ರೆ ಸಾಮಾನ್ಯವಾದಂತಹ ಚರ್ಚ್ಗಳಿಗೆ ಇದು ಯಾವ ರೀತಿ ಸಂದೇಶವನ್ನ ಕೊಡತ್ತೆ?
ಆ ಇದು ಚರ್ಚ್ಗೆ ಮಾತ್ರ ಅಲ್ಲ, ಆ ಸಮುದಾಯಕ್ಕೆ, ಆ ಸರ್ಕಾರಕ್ಕೆ ಮತ್ತೆ ದಲಿತರಿಗೆ ಪರ್ಟಿಕ್ಯುಲರ್ಲಿ ಒಂದು ಉತ್ಸಾಹವನ್ನು ಕೊಡುತ್ತೆ.
ಹ್ಮ್. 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 ಹ್ಮ್.
ಏನಂದ್ರೆ ಇಲ್ಲಿ ಯಾವುದೇ ದಲಿತರಲ್ಲಿ ನಾವು ನೋಡ್ಬೇಕಾದ್ರೆ, ಇವಾಗ ನಾವೆಲ್ಲ ದಲಿತ ಕ್ರೈಸ್ತರ ಆಗ್ಲಿಕ್ಕೆ ಕಾರಣ ಏನಂದ್ರೆ, ಎಲ್ರು ಹೇಳ್ತಾರೆ ಚರ್ಚಲ್ಲಿ ಅದು ಸಿಗುತ್ತೆ ಇದು ಸಿಗುತ್ತೆ, ಅದೆಲ್ಲ ಏನಿಲ್ಲ.
ಹ್ಮ್.
ನಿಜವಾದ ವಾಂಶ ನಿಜಾಂಶ ಏನಂದ್ರೆ, ನಾವು ಸಮಾನತೆ ಇಲ್ಲದೆ ಇರೋ ಕೊರತೆಗೆ ನಾವು ಇಲ್ಲಾದ್ರೂ ಸಿಗುತ್ತಾ ಅಂತ ಒಂದು ನಂಬಿಕೆಯಿಂದ ಬಂದಿರ್ತೇವೆ ಹೊರತು, ಬಟ್ ಅದು ಎಷ್ಟು ಮಟ್ಟಿಗೆ ಆಗಿದೆ ಆಗಿಲ್ಲ ಅನ್ನೋದು ಎರಡನೇ ಪ್ರಶ್ನೆ ಪ್ರಶ್ನೆ.
ಹೌದು. ಹ್ಮ್. ಹ್ಮ್.
ಸೊ ಆತರ ಇರೋರ್ಗೆ ಈ ತರ ದಲಿತರಿಗೂ ಒಂದು ಫ್ಯೂಚರ್ ಇದೆ, ಅವ್ರಿಗೆ ಒಂದು ಸೋಷಿಯಲ್ ಸ್ಟೇಜ್ ಸ್ಟೇಟಸ್ ಸಿಗ್ಲಿಕ್ಕೆ ಅವಕಾಶ ಇದೆ. ಆ ಅನ್ನಕ್ಕೆ ಇದು ಒಂದು it's only ray of hope ಅಂತ ಹೇಳ್ಬೋದು.
ಹ್ಮ್.
It's it's not only ಅವ್ರು ಆಗಿರೋದು ಎಲ್ಲ ಆಯ್ತು ಅಂತಲ್ಲ, ಇದು this only spark that has come up.
Okay sir, ಈಗ ಸಾಮಾನ್ಯ ಹಾ. ಹ್ಮ್.
Maybe it will take
ಇನ್ನೂ ಆಗ್ಬೇಕಾಗಿರೋದು ಸುಮಾರಷ್ಟಿದೆ.
ಸುಮಾರಿದೆ ಸುಮಾರಿದೆ. This is only an ornamental change that has happened.
Hmm.
Ex ಒಂದು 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 ಕಾಸ್ಮೆಟಿಕ್ ಚೇಂಜ್ ಆಗಿದೆ ಹೊರತು ಇನ್ನು ರಿಯಲಿ ತಳಮಟ್ಟದಲ್ಲಿ ಇನ್ನೂ ಆಗ್ಬೇಕಾಗಿದ್ದು ಸುಮಾರು ಸುಮಾರಿದೆ.
ಹ್ಮ್. ಸರ್, ಈಗ ಈ ಸಿಬಿಸಿಐ ನ ಅಧ್ಯಕ್ಷರಾದಂತವರಿಗೆ ಜವಾಬ್ದಾರಿಗಳು ಯಾವ ರೀತಿ ಇರತ್ತೆ?
ಸೊ
ಯಾವ ರೀತಿ ಪ್ರಮುಖ ಜವಾಬ್ದಾರಿಗಳಿರುತ್ತೆ ಸರ್ ಅವರಿಗೆ?
ಆ ಅವರು ಚರ್ಚ್ ಪಾಲಿಸೀಸ್ನ ಎಲ್ರನ್ನೂ ಒಗ್ಗೂಡಿ ಅವರು ಅದನ್ನ ಕೋಆರ್ಡಿನೇಟ್ ಮಾಡ್ತಾರೆ, ಮತ್ತೆ ಪ್ರತಿನಿಧಿಸ್ತಾರೆ.
ಹ್ಮ್.
ಆ ಭಾರತದಲ್ಲಿ ಮಾತ್ರ ಅಲ್ಲ, ಔಟ್ಸೈಡ್ ಭಾರತದ ಹೊರಗೆ ಮತ್ತೆ ವಾಟಿಕನ್ ಅಲ್ಲಿ ಒಂದು ಒಂದು ಪ್ರತಿನಿಧಿ ಪ್ರತಿನಿಧಿಲಿಕ್ಕೆ ಆಗುತ್ತೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ಇನ್ನೊಂದೇನಂದ್ರೆ ಮುಖ್ಯವಾಗಿ ಆ ಚರ್ಚ್ ವ್ಯವಸ್ಥೆಯಲ್ಲಿ ಈ ತರ ಆಗದೆ ಆಗ್ಲಿಕ್ಕೆ ಚಾನ್ಸಸ್ಸೇ ಇಲ್ಲ ಅಂತ ಒಂದು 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 ತೆರೆ ಇತ್ತಲ್ಲ, ಇವಾಗ ಅಷ್ಟೇ.
ಹೌದು, ಬದಲಾಗಿದೆ. ಹ್ಮ್.
ಎಸ್ ಎಸ್
ಇದು ಈ ಒಂದು ಆಯ್ಕೆ ದಲಿತ ಕ್ರೈಸ್ತರಲ್ಲಿ ಯಾವ ರೀತಿ ನಿರೀಕ್ಷೆಗಳನ್ನ ಹುಟ್ಟಿಸಬಹುದು ಅಂತ ಅನ್ಸುತ್ತೆ ಸರ್?
ಇವಾಗ ಫಾರ್ ಎಕ್ಸಾಂಪಲ್ ಬೇಸಿಕ್ಲಿ ಇವರು ಬಿಷಪ್ ಆಗ್ಲಿಕ್ಕೆ ಕಾರ್ಡಿನಲ್ ಆಗ್ಲಿಕ್ಕೆ ಮೊದಲು ಅವ್ರು ಗುರುಗಳಾಗ್ಬೇಕು.
ಹ್ಮ್.
ಒಂದು ಮನಸ್ಥಿತಿ ಏನಂದ್ರೆ ನಾವು ಗುರುಗಳ ಗುರು ಗುರುಗಳು ಆಗ್ಲಿಕ್ಕೆ ಕೂಡ ನಮ್ಗೆ ಆ ನಾವು ಅನರ್ಹರು ಅಂತ ಒಂದು ಭಾವನೆ ಇದೆಯಲ್ಲ, ಆ ಭಾವನೆ ಇವಾಗ ಹೋಗುತ್ತೆ ಅಷ್ಟೇ.
ಹಾ. ಹ್ಮ್.
ಆ ಭಾವನೆ ಹೋಗಿ ನಾವು ಕೂಡ ನಾವು ಚರ್ಚ್ ಒಳಗೆ ನಾವು ಒಂದು ಸ್ಥಾನಮಾನ ಪಡಿಬೋದು, ಚರ್ಚ್ ಒಳಗೆ ನಾವು ಆ ನಾವು ಸರಿಯಾಗಿ ಭಾಗವಹಿಸ್ಬೋದು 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 ಅಂತ ಒಂದು ನಂಬಿಕೆ ಬರುತ್ತೆ ಅಮ್ಮ.
ಹ್ಮ್. ಆ ಸರ್, ಈಗ ದಲಿತ ಕ್ರೈಸ್ತರ ಸಾಮಾಜಿಕ ಮತ್ತು ಧಾರ್ಮಿಕ ಹಕ್ಕುಗಳಿಗಾಗಿ ಚರ್ಚ್ಗಳು ಅಥವಾ ಸಮುದಾಯ, ಕ್ರೈಸ್ತ ಸಮುದಾಯ ಯಾವ ರೀತಿ ಧ್ವನಿ ಎತ್ತಬಹುದು ಅಂತ ಅನ್ಸುತ್ತೆ?
ಸೊ this is
ಧ್ವನಿ ಎತ್ತಬೇಕಾ?
ಆ ಎತ್ಬೇಕಾಗಿದೆ ಅಮ್ಮ. ಅದೇ ನಾನು ಹೇಳಿದ್ನಲ್ಲ, ಇವಾಗ ನಾವು ಇಪ್ಪತ್ತೆರಡು ವರ್ಷ ಆಯ್ತು ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಫೈಲ್ ಮಾಡಿ.
ಹ್ಮ್.
ಇದಕ್ಕೆ ಶ್ರೀಸಾಮಾನ್ಯ ದಲಿತ ಕ್ರೈಸ್ತರು ಮಾತ್ರ ಹೋರಾಡ್ತಾ ಇದ್ರು. ಇವಾಗ ಇವಾಗ ಸಿ ಬಿ ಸಿ ಸೇರ್ಕೊಂಡಿದೆ, ನ್ಯಾಷನಲ್ ಕೌನ್ಸಿಲ್ ಆಫ್ ಸೇರ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಸೊ ಹಂಗಾಗಿ ಇವ್ರು ಇನ್ನೂ ಅದಕ್ಕೆ ಸ್ಪಂದಿಸ್ಬೇಕು. ಆ, ವರ್ಷಕ್ಕೊಂದ್ಸಾರಿ ಆದ್ರೂ ನಾವು ನಾವು ಪ್ರತಿಭಟನೆ ಮಾಡ್ತೀವಿ.
ಹ್ಮ್.
ಆ ಅದಕ್ಕೆ ಓಪನ್ ಆಗಿ ಬಿಷಪ್ಗಳು, ಗುರುಗಳು ಆಚೆ ಬಂದು ಅವ್ರು ಕೂಡ ನಮ್ ಜೊತೆಗೆ ಪ್ರತಿಭಟನೆ ಮಾಡಿಸ್ಬೇಕಂತ ನಮ್ಗೆ ಒಂದು ನಂಬಿಕೆ ಇದೆ, ನಮ್ಗೆ ನಾವು ಭರವಸೆ ಇದೆ.
ಹ್ಮ್.
ನಾವು ನಮ್ಮ ಎಕ್ಸ್ಪೆಕ್ಟ್ ಮಾಡ್ತೀವಿ. ನಾವು ಮಾತ್ರ ಅಲ್ಲ, ಈ ಹೋರಾಟ ಮಾತ್ರ ಅಲ್ಲ, ಇದು ಚರ್ಚ್ದು ಮಾತ್ರ, ಚರ್ಚ್ದು ಕೂಡ, ಮತ್ತೆ ಇದು ದಲಿತರದ್ದು ಕೂಡ.
ಹ್ಮ್.
ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಇವಾಗ ಒಂದು ದಲಿತರು ಮತಾಂತರ ಆದ್ರೆ ಅವ್ರಿಗೆ ಆ ನಾನು ಸವಲತ್ತು ಅಂತ ಹೇಳೋದಿಲ್ಲ, ಅವ್ರಿಗೆ ಸಿಗ್ಬೇಕಾದ ಹಕ್ಕುಗಳು ಸಿಗದೆ ಹೋಗುತ್ತೆ. So it's gross violation of
ಇಲ್ಲ, ಹೌದು. hmm.
Dalits rights. They do not have right to choose the religion of their own.
hmm. Hmm.
ನಾವು ಯಾವುದೇ ಧರ್ಮಕ್ಕೂ ಸೇರ್ ಸೇರ್ಕೊಂಡಿಲ್ಲ ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ಅವ್ರಿಗೆ ಒಂದು ಹಕ್ಕಿಲ್ಲ.
ಹ್ಮ್.
ಆದ್ರೆ ನಾವು ಕಾನ್ಸ್ಟಿಟ್ಯೂಷನಲಿ ನಾವು ಏನ್ ನೋಡ್ತೀವಿ ಅಂದ್ರೆ, ಒಂದು ಮನುಷ್ಯ ಅಲ್ಲ, ಒಂದು ಮನುಷ್ಯ ಒಂದ್ ಯಾವುದೇ ಯಾವುದೇ ಧರ್ಮಕ್ಕೆ ಎಷ್ಟೇ ಸಮಯ ಕೂಡ, ಎಷ್ಟೇ ಸಾರಿ ಕೂಡ ಅವರು ಮತಾಂತರ ಆಗ್ಬೋದು. ಆದ್ರೆ ಈ ಈ ರಿಸರ್ವೇಶನ್ ಮತ್ತೆ particularly P C R I act ಮತ್ತೆ ಆ ರಾಜಕೀಯ ಹಕ್ಕುಗಳು ಬಂದಾಗ ಅವ್ರ ಪ್ರತಿನಿಧಿಕೆ ಆಗ್ಲಿಕ್ಕೆ ಆಗೋದಿಲ್ಲ.
ಹ್ಮ್.
ಮತ್ತೆ so these are the basic issues. It's not just reservation ಮಾತ್ರ ಅಲ್ಲ, ಸೊ ಸ್ವಲ್ಪ ಏನೋ ಸವಲತ್ತುಗಳು ಮಾತ್ರ ಅಲ್ಲ, it's matter of ಅಂದ್ರೆ ಈ ಈ ದೇಶದಲ್ಲಿ ದಲಿತರು ಮತಾಂತರ ಆಗದೆ ಆಗ್ಲಿಕ್ಕೆ ಅವ್ರಿಗೆ ಒಂದು ಹಕ್ಕು ಇಲ್ಲ.
hmm. ಹ್ಮ್.
Then what is their citizenship is all about? It's matter of their citizen than talking only about ಅವರು ದಲಿತ ಕ್ರೈಸ್ತರು, ಅವರು ಈ ಧರ್ಮದ ಕ್ರೈಸ್ತ.
hmm.
ದಲಿತರು ಯಾವುದೇ ಧರ್ಮಕ್ಕೆ ಹೋಗ್ಲಿಕ್ಕೆ ಅವ್ರಿಗೆ ಯಾವಾಗಾದ್ರೂ ಅವ್ರಿಗೆ ಅವ್ರಿಗೆ ಅವಕಾಶ ಇರಬೇಕು. ಅದನ್ನ ಅದನ್ನ ಯಾರು ತಡೆಗಟ್ಟಬಾರ್ದು ತಡೆಗಟ್ಟಬಾರ್ದು.
ಹ್ಮ್.
ಇದೇ ನಮ್ಮ ವಿಷಯ ಮೇನ್ ಆಗಿ.
ಹ್ಮ್. ಹಾ ಸರ್, ಈ ಒಂದು ಆಯ್ಕೆ ಮತ್ತೊಂದಂತಂದ್ರೆ ಈಗ ಸಿಬಿಸಿಐನ ಅಧ್ಯಕ್ಷರಾಗಿ ದಲಿತರೊಬ್ಬರನ್ನ ಆಯ್ಕೆ ಮಾಡಿರೋದು ಬರೀ ಸಾಂಕೇತಿಕವಾಗಿ ಅಷ್ಟೇ ಉಳಿದ್ಕೊಂಡ್ಬಿಡತ್ತ ಅಥವಾ ಅದು ಮುಂದಿನ ದಿನಗಳಲ್ಲಿ ನೈಜ ಬದಲಾವಣೆಗೆ ಏನಾದ್ರೂ ದಾರಿ ಮಾಡ್ಕೊಡುತ್ತೆ ಅನ್ನೋ ನಂಬಿಕೆ ಏನಾದ್ರೂ ಇದೆಯಾ ಸರ್?
ನಂಬಿಕೆ ನಮ್ಗೆ ಇದೆ ಅಮ್ಮ, ಆ ನಂಬಿಕೆ ಇದೆ ನಮ್ಗೆ.
ಹ್ಮ್. ಹ್ಮ್.
ಏನಂದ್ರೆ ಇವ್ರು ಕೂಡ ತಳಮಟ್ಟದಿಂದ ಓದಿ ಬಂದು
ಅಂದ್ರೆ ಅಥವಾ ಆದಿವಾಸಿ ಸಮುದಾಯದ ಯಾರಾದ್ರೂ ಒಬ್ರು ರಾಷ್ಟ್ರಪತಿ ಅಥವಾ ಉಪರಾಷ್ಟ್ರಪತಿ, ಪ್ರಧಾನಿ ಈ ರೀತಿ ಆದ ತಕ್ಷಣ ಆ ಸಮುದಾಯದ ಜನರ ಆ, ನೋವು ಬವಣೆಗಳು ಬಗೆಹರಿಯೋದಿಲ್ಲ ಅಲ್ವಾ? ಹಾಗಾಗಿ ಈ ಪ್ರಶ್ನೆ ಸರ್.
ಅದೇ that's reason I said it's a cosmetic change that has happened. And ಇದನ್ನ ನಾವು ರಿಯಲ್ ಮಾಡ್ಬೇಕಾದ್ರೆ ಅದು ಅದು ಕೂಡ ಒಂದು ಹೋರಾಟನೇ.
ಹ್ಮ್.
ಸೊ ಅದನ್ನ ನಾವು ಮುಂದೆ ಹೋಗ್ಬೇಕು.
ಹ್ಮ್.
ಆ ಇವಾಗ ನೀವ್ ಹೇಳ್ದಂಗೆ ಟ್ರೈಬಲ್ಸ್ ಅಲ್ಲಿ ಕೂಡ ಒಬ್ರು ಕಾರ್ಡಿನಲ್ ಆಗಿದ್ರು ಮತ್ತೆ ಪ್ರೆಸಿಡೆಂಟ್ ಆಗಿ ಆಗಿದ್ರು. ಅವರು ಈ ಸಮೀಪದಲ್ಲಿ ತೀರ್ಕೊಂಡ್ಬಿಟ್ರು.
ಹ್ಮ್
ಕಾರ್ಡಿನಲ್ ಟೋಪೋ ಅಂದ್ಬಿಟ್ಟು, is from Orissa ಆಗಿದ್ರು. ಆದ್ರೆ ದಲಿತರಿಗೆ ಇದೆ ಮೊದಲನೇ ಸಲ ಆಗಿರೋದು. ಆ ಮತ್ತೆ ಇನ್ನೊಂದೇನಂದ್ರೆ ಏ ಇವಾಗ ಯಾವುದೇ ಧರ್ಮದಲ್ಲಿ ನೋಡಿ, it's basically Dalits ತುಂಬಾ ಕೆಳಮಟ್ಟದಿಂದ ಎಲ್ಲಾ ವಿಷಯಗಳನ್ನ ಎತ್ಕೊಂಡು ಹೋಗೋದು.
ಹ್ಮ್
ಚರ್ಚಲ್ಲಿ ಕೂಡ, ಧರ್ಮಸಭೆಯಲ್ಲಿ ಕೂಡ ಆ ಸುಮಾರು ಅರವತ್ತಕ್ಕೂ ಶೇಕಡ ಅರವತ್ತಕ್ಕೂ ಜಾಸ್ತಿಯಾಗಿ ಕ್ರೈಸ್ತರು, ದಲಿತ ಕ್ರೈಸ್ತರು ಇದ್ದಾರೆ.
ಹ್ಮ್
ಆದ್ರೆ ಅವರು ಎಷ್ಟು ಮಂದಿ ಬಿಷಪ್ಗಳಾಗಿದ್ದಾರೆ, ಆರ್ಚ್ ಬಿಷಪ್ಗಳಾಗಿದ್ದಾರೆ ಅಂದ್ರೆ ಇಡೀ ಕರ್ನಾ ಇಡೀ ದೇಶದಲ್ಲಿ ನೂರ ಅರವತ್ತು ಬಿಷಪ್ಗಳಲ್ಲಿ ಬರೀ ಹನ್ನೆರಡು ಬಿಷಪ್ ಮಾತ್ರ ದಲಿತರಿದ್ದಾರೆ.
ಹ್ಮ್
ಈ ಪ್ರಪೋಸಿ ಈ ಪ್ರಪೋಸಿಷನ್ ನೋಡಿ ನೀವು, ನೂರ ಅರವತ್ತರಲ್ಲಿ ವಿಶ್ವಾಸಿಗಳು ದಲಿತ ಕ್ರೈಸ್ತರು ಎಷ್ಟು ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ನೂರು ನೂರಲ್ಲಿ ಅರವತ್ತು ಜನಕ್ಕೆ ಅರವತ್ತು ಶೇಕಡ ಅರವತ್ತಕ್ಕಿಂತ ಜಾಸ್ತಿ ಇದ್ದಾರೆ.
ಹ್ಮ್
ಆದ್ರೆ when it comes to the propo bishops it is only twelve.
hmm
So ಇದು it's long way, it is starting point.
ಹ್ಮ್
So ಹಂಗಾಗಿ this is our, ಇದು ನಮ್ಮ ಆಮೆ this our belief.
hmm sir, ಈಗ ಈಗ ಆಲ್ರೆಡಿ ನಮ್ಮ ಸುತ್ತಮುತ್ತ ನಮ್ಮ ಭಾರತದಲ್ಲಿ ಏನ್ ನಡೀತಾ ಇದೆ ಅಂತ ನಿಮ್ಗೆ ಗೊತ್ತು. ಹಿಂದೂ ರಾಷ್ಟ್ರ, ಹಿಂದುತ್ವ, ಈ ಒಂದು ವಿಚಾರದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಒತ್ತಡ ಇರುವಂತ ಈ ಒಂದು ಸಂದರ್ಭದಲ್ಲಿ ಈ ಒಂದು ನಾಯಕತ್ವ ಯಾವ ರೀತಿ ಮಹತ್ವ ಬೀರತ್ತೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಆ ಅಮ್ಮ, ಇದು ಬರೀ ಹಿಂದುತ್ವಕ್ಕೆ ಮಾತ್ರ ಒಂದು ಮೆಸೇಜ್ ಅಂತಲ್ಲ ನಾನು ಅನ್ಕೊಳ್ಳೋದು.
ಹ್ಮ್
ಕಾರಣ ಏನಂದ್ರೆ ಆ ಇಲ್ಲಿವರೆಗೂ ನಾವು ಸತತವಾಗಿ ಒಂದು ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಾದ್ರೆ, ನನ್ನ ತಂದೆಯವರು ಸ್ವಾತಂತ್ರ್ಯ ಹೋರಾಟಗಾರರು.
ಹ್ಮ್
ಅವರು ಕರ್ನಾಟಕದಲ್ಲಿ ಸುಮಾರು ಎಲ್ಲಾ ಜೈಲ್ ನೋಡಿದ್ದಾರೆ, ಸುಮಾರು ಎಲ್ಲಾ ಆ ನಾಯಕರ ಜೊತೆಗಳು ಕೂಡ ಅವರು ಜೈಲಲ್ಲಿ ವಾಸವಾಗಿ ಮತ್ತೆ ಗಡಿಪಾರಾಗಿ ಅವರು ಬೆಂಗಳೂರು ಕಂಟೋನ್ಮೆಂಟ್ ಗೆ ಬಂದಿದ್ದು. ಆಗಿನ ಕಾಲಕ್ಕೆ ಬೆಂಗಳೂರು ಕಂಟೋನ್ಮೆಂಟ್ ಮೆಡ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಇದ್ದ ಇದ್ದಿದ್ರಿಂದ ಅವರು ಇಲ್ಲಿಗೆ ಬಂದು ಇದಾಗ್ತಾರೆ. ಸೊ ಅಷ್ಟು ಮಟ್ಟಿಗೆ ಆ ಆವಾಗ ಯಾರು ನೀವು ಕ್ರೈಸ್ತರ, ನೀವು ಮುಸಲ್ಮಾನರ ಯಾರು ಕೇಳಿಲ್ಲ. ಆದ್ರೆ ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಎಲ್ಲದಲ್ಲೂ ಧರ್ಮ ನೋಡ್ಲಿಕ್ಕೆ ನಾವು ಶುರು ಮಾಡಿದ್ದೀವಿ. ನಾವಂತಲ್ಲ, ಅದು ಒಂಥರ it is sad.
Hmm
So ಹಂಗಾಗಿ ಆ ಹಿಂದೂ ವಿರೋಧಿಗಳು ಯಾರು ಇಲ್ಲ. ಆದ್ರೆ ಹಿಂದುತ್ವ ಮಾತ್ರ, ಹಿಂದೂಗಳು ಮಾತ್ರ ಅಂತ ಒಂದ್ ಬರೋದು ಅದು ನಮ್ಗೆ ಮಾತ್ರ ಅಲ್ಲ, ದೇಶಕ್ಕೆ ಮಾತ್ರ ಅಲ್ಲ, ಮತ್ತೆ ಹಿಂದೂಗಳಿಗೆ ಕೂಡ ಒಂದು ಅದು ಒಳ್ಳೆಯ ವಿಷಯ ಅಲ್ಲ.
ಹ್ಮ್
ಆ ಮೊನ್ನೆವರೆಗೂ ಮೊನ್ನೆವರೆಗಲ್ಲ, ಇವಾಗ ಕೂಡ ನಮ್ಮ ಅಕ್ಕಪಕ್ಕ ಏನಾದ್ರೂ ನಾವೇ ಸ್ಪಂದಿಸ್ತೀವಿ, ನಮ್ಗೇನಾದ್ರೂ ಅವ್ರು ಸ್ಪಂದಿಸ್ತಾರೆ. ಸೊ ಈ ತರ ಒಂದು ನಿಜ ಜೀ- ನಿಜಾಂಶ ಈ ತರ ಇರ್ಬೇಕಾದ್ರೆ ಒಂದು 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 ಪೆರಿಫೆರಲ್ ಲೆವೆಲ್ ಅಲ್ಲಿ ಈ ತರ ಒಂದು ಆ ಒಂದು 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 ಡಿಸ್ಟರ್ಬೆನ್ಸಸ್ ಆಗೋದು ಇದು ನಿಜವಾಗ್ಲಿ ಒಳ್- ಒಳ್ಳೇದಲ್ಲ.
ಹ್ಮ್
ಬಟ್ ಈ ಇವರು ಅಧ್ಯಕ್ಷರಾಗಿರೋದು it's not only for ಹಿಂದುತ್ವವಾದಿಗಳಿಗೆ ಮಾತ್ರ ಇದು ಒಂದು ಮೆಸೇಜ್ ಅಲ್ಲ, ನಮ್ಗೆ ಕೂಡ ಗ್ರಾಸ್ ರೂಟ್ ಲೆವೆಲ್ ಲೆವೆಲ್ ನಮ್ಗೆ ಒಂದು ನಂಬಿಕೆ ಇರಬೇಕು, ನಾವು ಇನ್ನು ಮುಂದೆ ಸಾಗಿಸ್ಬೇಕು ಅಂತ ಒಂದು ಪಾಸಿಟಿವ್ ಥಿಂಕಿಂಗ್ಗೆ ಇದು ಒ- ಒಳ್ಳೇದಾಗತ್ತಮ್ಮ.
ಓಕೆ ಸರ್, ಈಗ ದಲಿತ ಕ್ರೈಸ್ತರಿಗೆ ಮೀಸಲಾತಿ ನಿರಾಕರಣೆ ವಿಚಾರ ಬಂದ್ರೆ ಚರ್ಚ್ಗಳು ಯಾವ ರೀತಿ ನಿಲುವನ್ನ ತೆಗೆದುಕೊಳ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಅಮ್ಮ, ಚರ್ಚ್ ಓಪನ್ ಆಗಿ ಸಪೋರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ
ಹ್ಮ್
as an as an organisation, but as a policy ಇನ್ಮೇಲೆ ಅವ್ರು ತಗೋಬಹುದು.
hmm.
They can take a stand. This is what we feel. ನೀವು ಬರೀ ಪೂಜೆ ಮಾಡ್ಲಿಕ್ಕೆ, ಬರೀ ಆ ಪುರಸ್ಕಾರಗಳ ಆಚರಣೆಗಳು ಮಾಡ್ಲಿಕ್ಕೆ ಮಾತ್ರ ಅಲ್ಲ, ಆ, ಇವಾಗ ಬೇರೆ ಮಠಗಳು, ಬೇರೆ ಆ, ಸಮುದಾಯಗಳದ ಸ- ಸಮ ಸಮುದಾಯಗಳ ಆ ಆ, ದ- ಧರ್ಮಗುರುಗಳು ಹೆಂಗೆ ಆ, ಅವರವರ ಸಮುದಾಯವನ್ನು ಅವರು ಅವ್ರ ಪ್ರತಿನಿಧಿ ಮಾಡ್ತಾರ, ಅದೇ ತರ ಚರ್ಚ್ ಕೂಡ ಇನ್ನು ಮುಂದೆ ಬರ್ಬೇಕು ಅಂತ ನಾವು ಆ ನಮ್ ಕೂಗಿದೆ ಅಮ್ಮ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಇಲ್ಲಿವರೆಗೂ ಚರ್ಚ್ ಯಾವುದೇ ಇದಕ್ಕೂ ಒಪ್- ಪ- ಪ- ಕಾರಣ ಕಾರಣ ಅಂದ್ರೆ ಅವ್ರಿಗೆ ಚರ್ಚ್ ಚರ್ಚ್ ಆ, ದೆ- ದೇ- ಧರ್ಮ ಧರ್ಮಸಭೆಯ ಮುಖಂಡರು ಏನ್ ಹೇಳ್ತಾರೆ, ಏನ್ ಅನ್ಕೊಂಡ್ ಅನ್ಕೋತಾರೆ ಮತ್ತೆ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ನಮ್ಮ ಇದಕ್ಕೆ ಸೀಮಿತ ಆಗುತ್ತೆ, ನಾವು ಬರೀ ವಿಚಾರ ಆಚಾರ ಪ- ಪ- ಪ್ರಬೋಧನೆ ಮಾಡ್ಲಿಕ್ಕೆ ಮತ್ತೆ ಪೂಜೆಗಳು ಇಡ್ಲಿಕ್ಕೆ ಮತ್ತೆ ಪುರಸ್ಕಾರ ಮಾಡ್ಲಿಕ್ಕೆ ಇದು ಮಾತ್ರ ನಾವು it's not good on our part to be part politically ನಾವು ಬರ ಇದು ಪೊಲಿಟಿಕಲ್ ಅಲ್ಲ, it's matter of common common rights for all.
ಹ್ಮ್ ಹ್ಮ್ ಸ್ಟ್ಯಾಂಡ್ ತಗೋ ಹ್ಮ್
So ಹಂಗಾಗಿ ನಾವು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ church should come out and it's all it should also come to the streets to not only for Christians, for any human issues, any any human rights issues they should come.
hmm hmm
ಅವರು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ, ಯಾವ್ದಾದ್ರು ಒಂದು ಗಲಭೆ ಆದ್ರೆ ಅದನ್ನ ಕಂಡಮ್ ಮಾಡ್ತಾರೆ, ಯಾವ್ದಾದ್ರು ಒಂದು ಟ್ರಾಜಿಡಿ ಆದ್ರೆ ಅದನ್ನ ಖಂಡಿಸ್ತಾರೆ, ಆ, ಮತ್ತೆ ಯಾವ್ದಾದ್ರು ಒಂದು ನ್ಯಾಚುರಲ್ ಕೆಲಾಮಿಟಿ ಕೂಡ ಅದಕ್ಕೆ ಹೋಗಿ ಫೀಲ್ಡ್ ಅಲ್ಲಿ ಸ್ಪಂದನೆ ಮಾಡ್ತಾರೆ.
ಹ್ಮ್
ಆದ್ರೆ ಈ ತರ ವಿಷಯಗಳಿಗೆ ಅವರು ಸ್ಪಂದಿಸಬೇಕು ಅಂತ ನಮ್ಮದು ಒಂದು ನಿರೀಕ್ಷೆ ಇದೆ.
ಹ್ಮ್ ಓಕೆ ಸರ್ ಸರ್ ಸರ್ಕಾರ ಮತ್ತು ಚರ್ಚ್ ನಡುವಿನ ಸಂಬಂಧದಲ್ಲಿ ಈ ಒಂದು ನಾಯಕತ್ವ ಯಾವ ರೀತಿ ಪರಿಣಾಮ ಬೀರ್ಬಹುದು ಅಂತ ಅನ್ಸುತ್ತೆ?
ಆ ಮ- ಸರ್ಕಾರ ವತಿಯಿಂದ ಆ, ಈ
ಹ್ಮ್.
ಅವ್ರು ಬರೀ ಸರ್ಕಾರಗಳು ಬರೀ ಬಿಷಪ್ಗಳು ಏನ್ ಮಾಡ್ತಾರೆ, ಬಿಷಪ್ಗಳು ಏನಾಗಿದ್ದಾರೆ, ಏನಾಗ್ತಾರೆ ಅದನ್ನ ಮಾತ್ರ ಪರಿಗಣಿಸಬಾರ್ದು.
ಹ್ಮ್.
ಅವರು ಸರ್ಕಾರವು ತಳಮಟ್ಟದಲ್ಲಿ ಜನಗಳ ಪರಿಸ್ಥಿತಿ ಹೇಗಿದೆ, ದನ ವಾಸ್ತವಿಕವಾಗಿ ಆ ಕ್ರೈಸ್ತರ ಸ್ಥಿತಿಗತಿ ಸ್ಥಿತಿಗತಿಗಳು ಹೆಂಗಿದೆ ಅಂತ ಅವರು ಅದನ್ನ ಪರಿಗಣಿಸಿ ಅವರು ಆ ಕಾರ್ಯಕ್ರಮಗಳು ರೂಪಿಸಿ ರೂಪಿಸ್ಬೇಕೇ ಹೊರತು ಆ ಒಂದು ದಲಿತರು ಬಿಷಪ್ ಆಗಿದ್ದಾರೆ, ದಲಿತರು ಕಾರ್ಡಿನಲ್ ಆಗಿದೆ, ದಲಿತರು ಅಧ್ಯಕ್ಷರಾಗಿದೆ ಅಂತ ಅದನ್ನ ಪರಿಗಣಿಸೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನನ್ಗೆ ಇದು ನನ್ನ ಅನಿಸಿಕೆ.
ಹ್ಮ್. ಹ್ಮ್. ಓಕೆ ಸರ್, ಈಗ ಮತ್ತೊಂದಂತಂದ್ರೆ ಇಷ್ಟು ವರ್ಷಗಳ ನಂತರ ಈ ಆಯ್ಕೆ ಆಗಿದ್ದು ತಡವಾಗಿ ಸಿಕ್ಕಿರುವಂತ ನ್ಯಾಯ ಅಂತ ಅನ್ಸುತ್ತಾ?
ಹ್ಮ್ ಆ ತಡವಾಗಿ ಸಿಕ್ಕಿರೋದು ಹೌದು. ಮತ್ತೆ ಇದಕ್ಕೆ ಸುಮಾರು ಹೋರಾಟಗಳು ಕೂಡ ಆಗಿದೆ. ಇದು ಹಾಗೆ ತಾನಾಗೆ ಆಗಿಲ್ಲ, ಸುಮಾರು ಹೋರಾಟಗಳಾಗಿದೆ.
ನಡೆದಿದೆ, ಹೌದು. ಹ್ಮ್.
ನಾವು ಸುಮಾರು ಜನ ಕೇಳ್ತಾ ಇದ್ದೀವಿ, ಇವಾಗ ನೂರ ಅರವತ್ತು ಜನ ಇರ್ಬೇಕಾದ್ರೆ ಯಾಕೆ ಬರೀ ಹನ್ನೆರಡು ಜನ ಮಾತ್ರ ಬಿಷಪ್ ಆಗ್ತಿದೆ ಅಂತ ಕೇಳ್ತಾ ಇದ್ದೀವಿ.
ಹ್ಮ್.
ಸೊ ಹಿಂಗಾಗಿ ಅದು ಈ ಮಾತುಗಳಿಗೆ ಈ ಈ ಸಂಘರ್ಷ ಆಗ್ತಾನೆ ಇರುತ್ತಮ್ಮ. ಮತ್ತೆ ಈ ಮಾತುಗಳಿಗೆ ಮಾತುಕತೆ ಆಗಿ ಆ ಒಂದು ಆ ಒಂದು ಒಂದು ಏನೋ ಆಗಿದೆ, ಈ ಇಲ್ಲಿಗೆ ಆಗಿದೆ. ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗ್ಬೇಕಂತ ನಮ್ ನಿರೀಕ್ಷೆ.
ಹ್ಮ್.
That is it.
Sir, ಈಗ ಮುಂದಿನ ದಿನಗಳಲ್ಲಿ ದಲಿತ ದಲಿತ ಕ್ರೈಸ್ತರು ಚರ್ಚ್ನ ಉನ್ನತ ಸ್ಥಾನಗಳಲ್ಲಿ ಕಾಣಿಸ್ಕೊಳ್ಳುವ ಸಾಧ್ಯತೆ ಸಾಮಾನ್ಯ ಆಗ್ಬಿಡ್ಬಹುದಾ? ಆದ್ರೆ ಒಳ್ಳೇದಲ್ವಾ ಅಂತ.
ಆದ್ರೆ ಆದ್ರೆ ನನ್ನನ್ ಕೇಳಿದ್ರೆ
ಅಂದ್ರೆ ಸಾಮಾನ್ಯ ಆಗುತ್ತೆ ಅಂತ ನಿಮ್ಗೆ ಅನ್ಸತ್ತಾ ಸರ್?
ಸಾಮಾನ್ಯ ಆಗುತ್ತೆ ಮಾ, ಬರೀ ದಲಿತ ಕ್ರೈಸ್ತರಿಗೆ ಮಾತ್ರ ಅಲ್ಲ, ಬೇರೆ ಸಮುದಾಯಗಳು ಕೂಡ ಆಗ್ಬೇಕು ಅಂತ ನನ್ನ ನಿರೀಕ್ಷೆ.
ಹ್ಮ್. ಹ್ಮ್.
ಇವಾಗ ಸುಮಾರು ಜನ ಆ ಟ್ರೈಬಲ್ಸ್ ಇಂದ ಇದ್ದಾರೆ, ಬುಡಕಟ್ಟು ಜನಾಂಗದಿಂದ ಕ್ರೈಸ್ತರಾಗಿದ್ದಾರೆ, ಅವರಲ್ಲಿ ಕೂಡ ಇನ್ನೂ ಆಗ್ಬೇಕು.
ಹ್ಮ್.
ಸೊ ಹಂಗಾಗಿ ಎಲ್ಲಾ ಸಮುದಾಯಗಳು ಕೂಡ ಕೂಡ ಪ್ರತಿನಿಧಿಸ್ಬೇಕು ಅಂತ ಅನ್ನೋದು ನನ್ನ ನಮ್ಮ ಅನಿಸಿಕೆ. ಬರೀ ದಲಿತ ಕ್ರೈಸ್ತರು ಮಾತ್ರ ಅಲ್ಲ, ಆವಾಗ ಅದು ಕಂಪ್ಲೀಟ್ ಆಗಿ, ಇಲ್ಲದೆ ಇದ್ರೆ it is monopoly of community over the other.
Okay sir. ಹ್ಮ್. ಹ್ಮ್. hmm.
ಅದಾಗ್ಬಾರ್ದು, ಎಲ್ಲಿ ಕೂಡ ಆಗ್ಬಾರ್ದು.
ಹ್ಮ್.
ಎಲ್ಲೋ ಸಮುದಾಯಗಳು ಕೂಡ ಅವ್ರಿಗೆ ಅವ್ರಿಗೆ ತಕ್ಕಂತೆ ಅವ್ರಿಗೆ ಅವ್ರಿಗೆ ಸ್ಥಾನಮಾನಗಳು ಸಿಗ್ಬೇಕಂತ ನನ್ನ ನಮ್ಮ ಅನಿಸಿಕೆ.
ಹ್ಮ್. ಸರ್, ಕೊನೆಯದಾಗಿ ಹೊರಗಡೆ ಜಾತಿ ವ್ಯವಸ್ಥೆ ವಿರುದ್ಧವಾಗಿ ಮಾತಾಡುವಂತ ಚರ್ಚ್ ನಲ್ಲಿ ಒಳಗಡೆ ಯಾವ ರೀತಿ ಇರತ್ತೆ? ಅಂದ್ರೆ ಸಂಪೂರ್ಣವಾಗಿ ಜಾತಿ ವ್ಯವಸ್ಥೆ ಅಳಿಸ್ ಹೋಗಿದ್ಯಾ?
ಆ ಹೊರ ಇಲ್ಲ, ಅದು ಹೇಳಲಿಕ್ಕೆ ಆಗೋದಿಲ್ಲಮ್ಮ. ಅದು ಆ ತರ ಹೇಳಿದ್ರೆ ಅದು ಸುಳ್ಳು.
ಹ್ಮ್.
ಆ ಹೇಗಿದೆಯೋ ಅದೇ ತರ ಎಲ್ಲಾ ಆ ಸ್ಟ್ರಕ್ಚರ್ ಅಲ್ಲಿ ಕೂಡ ಇದೆ.
ಹ್ಮ್.
ಎಲ್ಲಾ ನೆಲೆಗೆ ಎಲ್ಲಾ ನೆಲೆಯಲ್ಲಿ ಕೂಡ ಅದು ಅದು ಇದ್ದೇ ಇರುತ್ತೆ.
ಹ್ಮ್.
ಆ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಇರುತ್ತೆ, ಸೆಮಿನರಿಗಳಿರುತ್ತೆ. ಮತ್ತೆ ಅವ್ರ ಗುರುಗಳಾಗಿ ಹೋಗ್ಬೇಕಾದ್ರೆ ಅವ್ರಿಗೆ ಸುಮಾರು ಕಷ್ಟಗಳಿರುತ್ತೆ. ಯಾಕಂದ್ರೆ ಇಷ್ಟು ದಿವಸ ಅವರು ನಮ್ ಕೂಲಿ ನಾಲಿಗಳಾಗಿದ್ದು ಅವ್ರಿಗೆ ಅಷ್ಟು ಎಫಿಷಿಯನ್ಸಿ ಇರೋದಿಲ್ಲ, ನಾಲೆಜ್ ಇರೋದಿಲ್ಲ, ಓದ್
ಹ್ಮ್. ಹ್ಮ್.
ಅವಕಾಶಗಳು ವಂಚಿತರಾಗಿರ್ತಾರೆ. ಇವಾಗ ಇವಾಗ ಅದನ್ನ ಸಿಕ್ಕಿ ಸ್ವಲ್ಪ ಇದಾಗಿರ್ತಾರೆ. ಹಂಗಾಗಿ ಅವ್ರಿಗೆ ಇನ್ನೂ ಜಾಸ್ತಿ ಆಗ್ಬೇಕು ಅಂತ ಅನ್ನೋದು ನಮ್ಮ ಅನಿಸಿಕೆ. ಆ ನಮ್ಗೆ ಮಾತ್ರ ಅಲ್ಲ
ಸರ್, ಈ ಒಂದು ಸಮಾನತೆ ಅಳವಡಿಸೋಕೆ ಯಾವ ರೀತಿ ಬದಲಾವಣೆಗಳ ಅಗತ್ಯತೆ ಇದೆ ಸರ್?
ಅಮ್ಮ, ಇದ್ರ ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಮಾತುಗಳು ಮಾತುಕತೆಗಳು ಆಗ್ಬೇಕು, ಆ ಸಂಭಾಷಣೆ ಆಗ್ಬೇಕು, ಡಿಸ್ಕಷನ್ ಆಗ್ಬೇಕು, ಆ ಮತ್ತೆ ಬಾರ್ಗೇನಿಂಗ್ ಆಗ್ಬೇಕು.
ಹ್ಮ್
ಇದೆಲ್ಲ ಆದ್ರೆ ಮಾತ್ರ ಇದು ಇವ ಇವಾಗ ಕೂಡ ಇವಾಗ ಇವ್ ಇವ್ರು ಆಗಿರೋದು ಸುಮ್ನೆ ಹಾಗೆ ಏನು ಆಗಿಲ್ಲ, ಸುಮಾರು ಡಿಸ್ಕಷನ್
ಹ್ಮ್ ಅದ್ರ ಹಿಂದೆ ದೊಡ್ಡ ಹೋರಾಟನೇ ಇದೆ.
ಆಗ ಕಂಟಿನ್ಯೂಸ್ ಆಗ ನಾವೆಲ್ಲ ಮಾಡಿ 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 ಇವಾಗ ಈ ಮಟ್ಟಕ್ಕೆ ಬಂದಿರೋದು. ಇನ್ನು ಮಾಡ್ಬೇಕಾಗಿದೆ ಸುಮಾರು ಇದೆ ಅಮ್ಮ.
ಹ್ಮ್.
So this is it.
Okay sir. Hmm hmm thank you so much sir, ಇಷ್ಟೊತ್ತು ನಮ್ ಜೊತೆ ಜಾಯಿನ್ ಆಗಿ ವೀಕ್ಷಕರಿಗೆ ಪ್ರತಿಯೊಂದನ್ನು ಸಹ ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ thank you so much sir.
ಪರವಾಗಿ, ಎಲ್ಲಾ ದಲಿತ ಕ್ರೈಸ್ತರ ಪರವಾಗಿ ನಿಮ್ಗೆ ನಾನು ಧನ್ಯವಾದ ತಿಳಿಸ್ ತಿಳಿಸ್ತೀನಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.